ಬೆಂಗಳೂರಿನ ನಾಗರಬಾವಿಯಲ್ಲಿ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಆಯೋಜನೆಯಾಗಿರುವ ಎರಡನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸುತ್ತಿದ್ದಾರೆ. ಮೂರು ದಿನದ ಕಾರ್ಯಕ್ರಮಗಳನ್ನು ನಾಗರಬಾವಿ ನಾಗರಿಕರ ಸ್ನೇಹ ಬಳಗ ಆಯೋಜಿಸಿದ್ದು, ರಂಗೋಲಿ ಸ್ಪರ್ಧೆ, ಪ್ರಾಣೇಶ್ ಹಾಗೂ ತಂಡದವರಿಂದ ನಗೆ ಹಬ್ಬ ಕಾರ್ಯಕ್ರಮ, ವಿಶೇಷವಾಗಿ ನಮ್ಮ ನಗರವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುತ್ತಿರುವ ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬಂದ ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಮುಖಂಡರು ಆಗಮಿಸಿ ದೇವರ ಆಶೀರ್ವಾದವನ್ನು ಕೂಡ ಪಡೆದರು. ಮುಂದಿನ ದಿನಗಳಲ್ಲಿ ನಾಗರಬಾವಿ ನಾಗರಿಕರ ಸ್ನೇಹ ಬಳಗ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಮಾಡಲಿ, ದೇವರು ಅವರಿಗೆ ಆ ಶಕ್ತಿ ನೀಡಲಿ ಎಂದು ಪೋಷಿಸಿದರು.
ಗಣಪತಿ ಬಪ್ಪ ಮೋರಿಯ, ಹರಸೋ ನಮ್ಮ ಏರಿಯಾನ.
ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಎರಡನೇ ವರ್ಷ ಅದ್ದೂರಿ ಗಣೇಶ ಮಹೋತ್ಸವವನ್ನು ನಾವೆಲ್ಲರೂ ಸ್ನೇಹಿತರು ಸೇರಿ ಆಚರಿಸಿದ್ದೀವಿ. ಇದಕ್ಕೆ ಸಹಭಾಗಿಯಾಗಿ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಮನೆಯಲ್ಲೂ ಸಹ ಬಂದು ನಮಗೆ ಸಹಕರಿಸಿದ್ದಾರೆ. ಅವ್ರದೇ ಆದಂಥ ಒಂದು ದೇಣಿಗೆಯನ್ನು ಕೊಟ್ಟು ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ನಿರ್ವಹಿಸೋಕ್ಕೆ ಶ್ರಮ ವಹಿಸಿದ್ದಾರೆ. ಹಾಗೆಯೇ ನಮ್ಮ ಮೋಹನಣ್ಣ ಆಗಿರ್ಬೋದು, ನಮ್ಮ ಪ್ರಕಾಶ್ ಅವರಾಗಿರ್ಬೋದು, ನಮ್ಮ ಮಂಜಣ್ಣ ಆಗಿರ್ಬೋದು, ನಮ್ಮ ಲಕ್ಷ್ಮಣ್ ಅಣ್ಣ ಆಗಿರ್ಬೋದು, ನಮ್ಮ ಅರುಣಣ್ಣ ಆಗಿರ್ಬೋದು, ಈ ರೀತಿ ನಾನಾ ಜನ ಸ್ನೇಹಿತರು ಎಲ್ಲರೂ ಸೇರಿ ನಮ್ಮ ದೇವರಾಜ್ ಅವರು, ಲಿಂಗೇಶ್ ಅವರಾಗಿರ್ಬೋದು, ನಮ್ಮ ಸ ಮೈಸೂರು ಅಪ್ಪ ಅವರಾಗಿರ್ಬೋದು, ನಮ್ಮ ಶಂಕರೇಗೌಡರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಕೈ ಜೋಡಿಸಿ ಪುಟ್ ಮೇನ್ ಆಗಿ ಪುಟ್ಟಸ್ವಾಮಿ ಗೌಡರಾಗಿರ್ಬೋದು, ರಾ ಡಾಕ್ಟರ್ ರಾಜಣ್ಣ ಆಗಿರ್ಬೋದು, ಎಲ್ಲರೂ ಶ್ರಮ ವಹಿಸಿದ್ದಾರೆ. ಇದೊಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮ ನೆರವೇರಿದೆ. ನಮ್ಮ ಬಾರಮ್ಮಣ್ಣ ಅವ್ರಿಗೂ ಈ ಈ ಮುಖಾಂತರ ನಾವು ಅವ್ರಿಗೊಂದು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇವೆ. ನಮ್ಮ ಜಯರಾಮಣ್ಣ, ಮಸಾಲೆ ಜಯರಾಮಣ್ಣ, ಮದ್ದೂರು ಸ್ವಾಮಿಯವರು, ಸ್ವಾಮಿಯಣ್ಣವರು, ಮಂಜಣ್ಣ ಅವರು, ಪ್ರತಿಯೊಬ್ಬರು ಎಲ್ಲರೂ ಜೊತೆಗೆ ನೋಡಿ ನಮ್ಮ ಮಾಯಣ್ಣವ್ರು ಬಂದರು. ಇವ್ರು ನೋಡಿ ಇಷ್ಟೊಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ, ಇವರು ಇವ್ರ ಸಂಗಡಿಗರು ಎಲ್ಲರೂ ಸಹ ರಾತ್ರಿ ಹಗಲನ್ನೋದ್ರೆ ಇಲ್ಲಿ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂರನೇ ವರ್ಷ ವಾರ್ಷಿಕೋತ್ಸವವನ್ನು ಜನರು ಎಲ್ಲರೂ ಎಕ್ಸ್ಪೆಕ್ಟೇಷನ್ ಮಾಡ್ಬೇಕು ನಮ್ಮಿಂದ, ನಾವೇನು ಮಾಡ್ತಾ ಇದೀವಿ ಅಂತ. ಇವತ್ತೊಂದು ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನಕ್ಕೆ ಅನ್ನ ದಾಸೋಹ ಕಾರ್ಯಕ್ರಮ ಸಹ ನಮ್ಮ ವತಿಯಿಂದ ನಾವು ಮಾಡಿದ್ದೀವಿ. ಇದು ಇದಕ್ಕೆ ನಮ್ಮ ಮಂಜಣ್ಣ ಅವರು ಮತ್ತು ಅವ್ರ ಸಂಗಡಿಗರು ಅದಕ್ಕೆ ದೇಣಿಗೆ ನೀಡಿದ್ದಾರೆ. ಹಾಗೇನೆ ಪ್ರತಿಯೊಬ್ಬರು ಅವ್ರವ್ರ ಕೈಲಿ ಸಾಧ್ಯದಂಥ ಕೆಲಸವನ್ನು ಎಲ್ಲರೂ ಮಾಡಿದ್ದಾರೆ. ಮುಖ್ಯವಾಗಿ ನಾವೇನು ಹೇಳೋಕ್ಕೆ ಇಚ್ಛೆ ಪಡ್ತೇವೆ, ನಮ್ಮ ಸಂಸ್ಕೃತಿ ಏನಿದೆ ಇದನ್ನ ನಾವು ಬಿಟ್ಕೊಡ್ಬಾರ್ದು. ನಾವು ಏನು ನಮ್ಮ ಭಾರತದಲ್ಲಿ ಸಂಸ್ಕೃತಿ ನಮ್ಮ ಹಿರಿಯರು ಬಿಟ್ಕೊಟ್ಬಿಟ್ಟು ಹೋಗಿದ್ದಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಹೇಳಕ್ಕೆ ಇಷ್ಟ ಇಷ್ಟೇ ಇಚ್ಛೆ ಪಡೋದು, ಒಂದು ಯಾವುದೋ ಒಂದು ತಂಟೆ ತಕರಾರು ಇಲ್ದರ ಒಂದು ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮನ ನೆರವೇರಿಸ್ಬೇಕಂದ್ರೆ ಮುಖ್ಯವಾಗಿ ಗುರು ಹಿರಿಯರದು ಒಂದು ಮಾರ್ಗದರ್ಶನದ ಮುಖಾಂತರ ನಾವು ಅದನ್ನು ಮಾಡಿದಾಗ ಅಚ್ಚುಕಟ್ಟಾಗಿ ನಡೆಯುತ್ತೆ. ಅದೇ ರೀತಿ ನಮಗೆಲ್ಲರೂ ಗುರು ಹಿರಿಯರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅಚ್ಚುಕಟ್ಟಾಗಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆಗಲಿ, ಇದೇ ರೀತಿ ನೆರವೇರಿಸ್ಕೊಂಡು ಹೋಗೋಣ ಅಂತ ನಾವೆಲ್ಲರೂ ಸಹ ಗಣೇಶಂಗೆ ಜೈ ಗಣೇಶ.
ಆಮೇಲೆ ಇನ್ನೊಂದು ಇನ್ನೊಂದು ಪೌರ ಕಾರ್ಮಿಕರಿಗೆ ನಮ್ಮ ಗಣೇಶನ ಪರವಾಗಿ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಒಂದು ಐವತ್ತರವತ್ತು ಜನಕ್ಕೆ ಇವತ್ತು ಸನ್ಮಾನ ಆಗಿದೆ. ಅವ್ರಿಗೆ ಸೀರೆಗಳು ಕೊಟ್ಟಿದ್ದಾರೆ, ಅವ್ರಿಗೆ ಹಾರ ಹಾಕಿದ್ದಾರೆ, ಸಾಲು ಹೊದಿಸಿದ್ದಾರೆ, ಅವ್ರಿಗೆ ಸ್ವೀಟ್ ಕೊಟ್ಟಿದ್ದಾರೆ. ನಮ್ಮ ನಾಗರಬಾವಿನ ಎಪ್ ವಾರ್ಡ್ ನಂಬರ್ ಎಪ್ಪತ್ತೈದರಲ್ಲಿ ಸ್ವಚ್ಛತಾ ಗಿಡಕ್ಕೆ ಒಂದು ಅರೇಂಜ್ ಮಾಡಿಕೊಟ್ಟಿದ್ದೀವಿ.
ಹಾಗೇನು ಮುಖ್ಯವಾಗಿ ನಮ್ಮ ಪೊಲೀಸ್ ಠಾಣೆ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ನಮ್ಮ ಕೆ ಇ ಬಿ ಸಿಬ್ಬಂದಿ ವರ್ಗದವರು, ನಮ್ಮ ಟ್ರಾಫಿಕ್ ಪೊಲೀಸ್ ಅವರು ಎಲ್ಲರೂ ಸಹ ಮತ್ತು ಬಿ ಬಿ ಎಂ ಪಿ ಅವರು ಪ್ರತಿಯೊಬ್ಬರು ಒಂದು ಕೈ ಜೋಡಿಸಿದ್ದಾರೆ, ನಮ್ಮ ಜೊತೆಗೆ ಶ್ರಮ ವಹಿಸಿದ್ದಾರೆ. ಎಲ್ಲರೂ ಕೈ ಜೋಡಿಸಿದ ಎಲ್ಲರಿಗೂ ಸಹ ನಮ್ಮ ನಾಗರಬಾವಿ ನಾಗರಿಕ ವೇದಿಕೆ ವತಿಯಿಂದ ಅವ್ರಿಗೂ ಸಹ ನಾವು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಮುಂದಿನ ದಿನಗಳಲ್ಲಿ ಅವರು ಸಹ ನಮ್ಮ ಕೈಲಾದಂಥ ನಾವು ಅವ್ರಿಗೆ ಸಹ ಜೊತೆಗೆ ನಿಲ್ತೀವಿ. ಅವ್ರಿಗೂ ಸಹ ನಾವು ಶ್ರಮ ವಹಿಸ್ತಿದ್ದಂಗೆ ನಾವು ಅಚ್ಚುಕಟ್ಟಾಗಿ ನಾವು ಕಾಪಾಡ್ತೀವಿ. ನಮ್ಮ ಏನಿದೆ ನಮ್ಮ ವಾರ್ಡ್ನ ಅದನ್ನ ಚೆನ್ನಾಗಿ ಕಾಯ್ತೀವಿ ಅಂದ್ಬಿಟ್ಟು ನಾವು ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ನಾಗರಬಾವಿ ನಾಗರಿಕರ ಸ್ನೇಹ ಬಳಗದಿಂದ ಎರಡನೇ ವರ್ಷದ ಅದ್ದೂರಿ ಆ, ಗಣೇಶೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ.
ಅವ್ರು ಕರಿ ಅವ್ರಿಬ್ಬರನ್ನ.
ಅದರಲ್ಲಿ ನಾವೀಗ ಹೆಣ್ಮಕ್ಳಿಗೆ ಮೈನ್ ಪ್ರೇರಣೆ ಕೊಡ್ತಾರೆ ಇಲ್ಲಿ. ಏನಕ್ಕೆ ಅಂದ್ರೆ ಹೆಣ್ಮಕ್ಳೇ ಮುಂದೆ ನಿಂತು ಎಲ್ಲ ಮಾಡಬೇಕು ಅಂತ. ಈಗ ಒಂದು ತಿಂಗಳಿಂದ ಸತತವಾಗಿ ಒಂದು ತಿಂಗಳಿಂದ ಎಲ್ಲ ನಮ್ಮ ಹೆಣ್ಮಕ್ಳು ಜೊತೆಯಲ್ಲೇ ಸೇರಿ ನಾವು ಎಲ್ಲ ಎಲ್ಲ ಕಡೆ ಹೋಗಿ ದೇಣಿಗೆನು ಕಲೆಕ್ಟ್ ಮಾಡಿ ಸಾಧ್ಯವಾದಷ್ಟು ಜನ ಒಳ್ಳೆ ದಾನನೂ ಮಾಡಿದ್ದಾರೆ. ಆ, ಕೆಲವರು ನಮಗೆ ಏನು ಸಹಾಯ ಆಗುತ್ತೋ ಆ ಸಹಾಯ ಮಾಡಿ ಕೊಟ್ಟಿದ್ದಾರೆ. ಎಲ್ಲರ ಆ, ಸಮ್ಮುಖದಲ್ಲಿ ಇವತ್ತು ಅದ್ಧೂರಿಯಾಗಿ ನಡೆದಿದೆ. ಮತ್ತೆ ರಂಗೋಲಿ ಕಾಂಪಿಟೇಷನ್ ಆಯೋಜನೆ ಮಾಡಿದ್ರಿ, ಅವ್ರಿಗೂ ಒಳ್ಳೆ ಬಹುಮಾನ ಮಾಡಿ ಆ, ಕೊಟ್ಟಿದ್ದೀರಿ ನಿನ್ನೆ. ಇವತ್ತು ಪೌರ ಕಾರ್ಮಿಕರಿಗೆ ಮೇಯ್ನ್ ಆಗಿ ಮಾಡಬೇಕು ಅನ್ನೋದು ನಮ್ಮ ಕಮಿಟಿಯಿಂದ ನಮ್ಮ ಯಜಮಾನರು ಮಾಡಲೇಬೇಕು ಅನ್ನೋದೊಂದು ಹೇಳಿದರು. ಹಾಗಾಗಿ ಎಲ್ಲ ಪೌರ ಕಾರ್ಮಿಕರು ಮೇಯ್ನಾಗಿ, ಯಾಕಂದರೆ ಇಲ್ಲಿ ಸ್ವಚ್ಛತೆ ಕಾಪಾಡ್ತಾ ಇರೋದೇ ಈಗ ಮೇಯ್ನ್ ಅವರು. ಅದಕ್ಕೋಸ್ಕರ ಅವ್ರನ್ನೂ ನಾವು ಗುರುತಿಸಿ ಅವ್ರಿಗೂ ನಾವು ಸನ್ಮಾನ ಮಾಡಿ ಅವ್ರಿಗೂ ಒಂದು ಬೆಲೆ ಬಾಳುವಂಥದ್ದೇ ಚೆನ್ನಾಗಿರೋ ರೇಷ್ಮೆ ಸೀರೆ ಥರದ್ದು ಆ, ಸೀರೆನೇ ಕೊಟ್ಟಿದ್ದೀರಿ. ಆ, ಈಗ ಅವರು ಖುಷಿಯಾಗಿ ಹೋದರು. ಅವರೆಲ್ಲ ಖುಷಿಯಾದರು ಅಂದರೆ ನಮಗೂ ಸಂತೋಷ ಆಗುತ್ತೆ. ಹಾಗಾಗಿ ಈ ವಾರ್ಡನ್ನು ಸ್ವಚ್ಛತೆ ಕಾಪಾಡ್ತಾ ಇರೋದಕ್ಕೋಸ್ಕರ ನಾವು ಪೌರ ಕಾರ್ಮಿಕರಿಗೆ ಇವತ್ತು ಸನ್ಮಾನ ಹಮ್- ಹಮ್ಮಿಕೊಂಡಿದ್ದೀವಿ.
ಈ ಕಾರ್ಯಕ್ರಮ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಎರಡನೇ ವರ್ಷದ ಅದ್ದೂರಿ ಕಾರ್ಯಕ್ರಮನ ಆಚರಿಸ್ತಾ ಇರೋದು. ಈ ಕಾರ್ಯಕ್ರಮಕ್ಕೆ ರೂವಾರಿ ಅಂತ ಹೇಳಿದ್ರೆ ಮುಖ್ಯವಾಗಿ ನಮ್ಮ ರಾಜಣ್ಣ, ನಮ್ಮ ಎಲ್ಲ ಪದಾಧಿಕಾರಿಗಳು ಈ ಇದರಲ್ಲಿ ಎಲ್ಲರೂ ಶ್ರಮ ವಹಿಸಿದ್ದಾರೆ. ಯಾರು ಕಡಿಮೆ ಯಾರು ಹೆಚ್ಚು ಅಂತ ಏನೂ ಇಲ್ಲ. ಎಲ್ಲರನ್ನೂ ಹಗಲಿರುಳು ದುಡಿದು ಹಗಲಿರುಳು ಕೆಲಸ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಶ್ರಮ ವಹಿಸಿದ್ದಾರೆ. ಮೊದಲಿಗೆ ಏನು ಅಂತ ಹೇಳಿದ್ರೆ ರಾಜಣ್ಣವ್ರದ್ದು ಒಂದು ಧ್ಯೇಯ ಏನಾಗಿತ್ತು ಅಂದರೆ, ನಮ್ಮ ನಾಗರಬಾವಿ ಎಲ್ಲ ನಾಗರಬಾವಿ ಮಹಾಶಯರಲ್ಲಿ ಏನಂದರೆ ಇವ್ರಿಗೊಂದು ಅದ್ದೂರಿಯಾದಂಥ ಕಾರ್ಯಕ್ರಮ ಕೊಡಬೇಕು, ಇವ್ರನ್ನ ನಾವು ಮನಸ್ಪೂರ್ವಕವಾಗಿ ರಂಜಿಸ್ಬೇಕು ಅನ್ನೋದೊಂದು ತುಂಬ ಆಸೆ ಇತ್ತು. ಅದೇ ಥರ ಊರಬ್ಬದ ಥರ ಮಾಡಿ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಗಣೇಶ ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ಸುಮಾರು ದಿವಸ ಹುಡುಕಿ ಮಹಾಗಣಪತಿನ ಸೆಲೆಕ್ಟ್ ಮಾಡಿದ್ದಾರೆ ಮೊದಲನಿಗೆ. ಆಮೇಲೆ ಕಾರ್ಯಕ್ರಮ ಯಾವುದೇ ಒಂದು ಮಾಡೋದನ್ನು ಅದ್ದೂರಿಯಾಗಿರಬೇಕು. ಅದ್ದೂರಿ ಕಾರ್ಯಕ್ರಮ ಮಾಡಬೇಕು ಅಂದರೆ ಪ್ರಸಿದ್ಧ ನಮ್ಮ ಹಾಸ್ಯ ಬ್ರಹ್ಮರಾದಂಥ ಪ್ರಾಣೇಶ್ರವರನ್ನು ಕರೆದು ನಮ್ಮ ನಾಗರಬಾವಿ ಎಲ್ಲ ಭಕ್ತಾದಿಗಳಿಗೂ ರಂಜಿಸಿದ್ದಾರೆ. ನಿನ್ನೆ ತುಂಬ ಚೆನ್ನಾಗಿ ಬಂದಿದೆ, ಅದ್ದೂರಿಯ ಕಾರ್ಯಕ್ರಮ ಬಂದಿದೆ. ಇವತ್ತು ಬರೇ ರಂಜಿಸಿದ್ರೆ ಆಗಲ್ಲ, ಬಡವರು ಆಮೇಲೆ ಭಕ್ತಾದಿಗಳು ಎಲ್ಲರನ್ನೂ ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಅನ್ನದಾನ ಕಾರ್ಯಕ್ರಮ ಮಾಡಿದ್ರು. ಅನ್ನದಾನ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ಸಾವಿರ ಜನಗಳಿಗೂ ಅಧಿಕವಾಗಿ ಇವತ್ತು ಪ್ರಸಾದನ ಸವಿದಿದ್ದಾರೆ. ಅದು ತುಂಬ ಹೆಮ್ಮೆಯ ವಿಷಯ. ಇದಕ್ಕೆ ರಾಜಣ್ಣವರು ಮತ್ತು ನಮ್ಮ ಮಂಜುನಾಥ್ ಅವರು ತುಂಬ ಶ್ರಮ ಪಟ್ಟಿದ್ದಾರೆ. ಇದಾದ ನಂತರ ಇವತ್ತು ಒಳ್ಳೆ ಆರ್ಕೆಸ್ಟ್ರಾ ಮಡಗಬೇಕು, ಅದು ಇದು ಮಡಗಿದ್ರೆ ಯಾರಿಗೂ ನಾವು ರಂಜಿಸೋಕ್ಕಾಗಲ್ಲ, ಅವ್ರಿಗೆ ಸಂತೋಷ ಪಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವೀರ್ ಸಮರ್ಥನ ಆರ್ಕೆಸ್ಟ್ರಾ ಅನುರಾಧ್ ಭಟ್ಟರವರ ನೇತೃತ್ವದಲ್ಲಿ ಇವತ್ತು ಸಂಜೆ ಎಂಟು ಗಂಟೆಗೆ ಇದು ಸಂಗೀತ ರಸ ರಸಸಂಜೆ ಅಥವಾ ಚಲನಚಿತ್ರಗೀತೆಗಳ ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಇವತ್ತು ಏನಾಗುತ್ತೆ ಅಂದರೆ ಹೇಳಿದ್ರೆ, ಇಂಥ ಕಾರ್ಯಕ್ರಮಗಳು ಇವತ್ತು ಬೆಂಗಳೂರು ನಗರದಲ್ಲಿ ತುಂಬ ವಿರಳ ಆಗಿದೆ. ಇದು ನಮ್ಮ ಹಿಂದುತ್ವನ ಸಾರ್ತಕ್ಕಂಥ ಇದು ಒಂದು ಫಂಕ್ಷನ್ ಆಗಿರ್ತದೆ. ಈ ಫಂಕ್ಷನ್ನಿಂದ ನಮ್ಮ ಜನತೆ ಏನು ನಾವು ಸಾರ್ತೀವಿ ಅಂತೇಳಿ ಎಲ್ಲರಲ್ಲೂ ಒಗ್ಗಟ್ಟು ಮೂಡಬೇಕು, ಎಲ್ಲರಲ್ಲೂ ಐಕ್ಯತೆ ಮೂಡಬೇಕು, ವಿಶ್ವಾಸ ಮೂಡಬೇಕು. ಅದಕ್ಕೋಸ್ಕರ ನಮ್ಮ ಗಣೇಶನ ಮುಂದಿಟ್ಕೊಂಡು ನಾವೆಲ್ಲರ ಹತ್ರನೂ ಅಂಗಲಾಚಿ ಅವ್ರ ಹತ್ರ ಏನು ಕೊಡ್ತಾರೋ ದಾನಿಗಳು, ಉದಾರವಾದಂಥ ದಾನಿಗಳು ಎಲ್ಲ ತರಹದ ದಾನಗಳನ್ನು ಕೊಟ್ಟಿದ್ದಾರೆ. ಅವ್ರು ಇಷ್ಟು ಕೊಟ್ಟಿರೋದಕ್ಕೆ ಇಷ್ಟು ಅದ್ಧೂರಿಯಾಗಿ ನಾವು ಕಾರ್ಯಕ್ರಮ ಮಾಡ್ತಿರೋದು. ಇದೇ ಥರ ಈ ಕಾರ್ಯಕ್ರಮ ಮುಗಿದ ನಂತರ ನಾಳೆ ಸಂಜೆ ಆರು ಗಂಟೆಗೆ ಡೊಳ್ಳು ಕುಣಿತ, ಆಮೇಲೆ ಅದ್ಧೂರಿ ಇದು ಮೆರವಣಿಗೆಯೊಂದಿಗೆ ನಾವು ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡ್ತೀವಿ. ಈ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮನ ನೋಡದೆ ಒಂದು ಹಬ್ಬದ ರಸದೌತಣ. ಈ ಕಾರ್ಯಕ್ರಮನ ಇಷ್ಟೊಂದು ಸಕ್ಸಸ್ ಆಗಬೇಕು ಅಂದರೆ ಎಲ್ಲ ಪದಾಧಿಕಾರಿಗಳು ರಾಜಣ್ಣನವರ ನೇತೃತ್ವದಲ್ಲಿ ಹೋಗ್ತಾ ಇರೋದೇ ನಮಗೆಲ್ಲರಿಗೂ ಖುಷಿ ತಂದಿದೆ.
ಪೌರ ಕಾರ್ಮಿಕರ ಬಗ್ಗೆ ಏನು ಮಾತಾಡಿ?
ಆಮೇಲೆ ಪೌರ ಕಾರ್ಮಿಕರು ಪೌರ ಕಾರ್ಮಿಕರು ಅಂತ ಹೇಳಿದ್ರೆ ಇವತ್ತಿನ ದಿವಸ ದೇವ್ರಿಗೆ ಸಮಾನ. ಪೌರ ಕಾರ್ಮಿಕರು ಇಲ್ಲ ಅಂತ ಹೇಳಿದ್ರೆ ನಾವು ಒಂದು ದಿವಸ ಬೆಂಗಳೂರು ವಾಸ ಮಾಡೋಕ್ಕಾಗಲ್ಲ. ಪೌರ ಕಾರ್ಮಿಕರಿಗೆ, ಬಡವರಿಗೆ ಅವ್ರಿಗೊಂದು ಸನ್ಮಾನ ಮಾಡಬೇಕು, ಅವ್ರಿಗೆ ಅನ್ನದಾನ ಮಾಡಬೇಕು, ಅವ್ರಿಗೆ ವಸ್ತ್ರದಾನ ಮಾಡಬೇಕು, ಅವ್ರಿಗೆ ನಮ್ಮ ಕೈಯಲ್ಲಾದಂಥ ಹಣ ಸಹಾಯ ಮಾಡಬೇಕು ಅನ್ನೋದು ಒಂದು ಧ್ಯೇಯಕೊಂಡು ರಾಜಣ್ಣವರು ಮಾಯಣ್ಣ ಗೌಡ್ರ ಜೊತೆ ಧ್ವನಿಗೂಡಿಸಿ ಇಬ್ಬರು ಸಹಕಾರದೊಂದಿಗೆ ಇವತ್ತು ಏನು ಇವತ್ತು ವಾರ್ಡ್ ನಂಬರ್ ಎಪ್ಪತ್ತೈದರಲ್ಲಿ ಸ್ವಚ್ಛತಾ ಕಾರ್ಯಕ್ರಮನ ಎಪ್ಪತ್ತ್ಮೂರನೇ ವಾರ್ಡಲ್ಲಿ ಸ್ವಚ್ಛತಾ ಕಾರ್ಯ ನಿರ್ವಹಿಸ್ತಾ ಇದ್ದಾರೋ ಅಂಥ ಮಹನೀಯರಿಗೆ ಇವತ್ತು ಭಗವಂತನ ಸನ್ನಿಧಾನದಲ್ಲಿ ಅವ್ರ ಮುಂದೆ ಕುಣಿಸಿ ಅದ್ಧೂರಿಯಾಗಿ ಅವರು ಸನ್ಮಾನ ಮಾಡಿರೋದು ನಮಗೆ ಮನಸ್ಪೂರ್ವಕವಾಗಿ ಸಂತೋಷದಿಂದ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮನ ತುಂಬಿಕೊಂಡಿದ್ದಾರೆ, ಮನಸ್ಸಿಂದ ಹರಸಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನೀವು ಕೂಡ ನಮಗೆ ಆಪ್ತ ಮಿತ್ರರಾಗಿದ್ದೀರಾ. ನಿಮಗೂ ಕೂಡ ಹಾಗೂ ನಾಗರಬಾವಿ ಮಹಾಜನತೆಗೂ ಕೂಡ ಧನ್ಯವಾದಗಳನ್ನ ಹೇಳಿಸ್ತಾ ಇದನ್ನು ನಾವು ಸಂತೋಷ ವ್ಯಕ್ತಪಡಿಸ್ತೀವಿ. ಕಾರ್ಯಕ್ರಮ ಮಾಡಬೇಕಾದ್ರೆ ಬರೇ ಗಂಡಸಿಂದ ಸಾಧ್ಯ ಇಲ್ಲ. ಇದಕ್ಕೆ ಮುಖ್ಯವಾಗಿ ಮಹಿಳೆಯರು, ಮಹಿಳಾ ಮಣಿಗಳು ನಮ್ಮ ದೇಶದ ಅವರೇ ಪ್ರಗತಿ ಸಾಲಿನಲ್ಲಿರ್ತಕ್ಕಂಥವ್ರು. ಅವರು ಇವತ್ತು ಕೈ ಜೋಡಿಸ್ತಿಲ್ಲ ಅಂದರೆ ಮನೆಯಲ್ಲಿ ಒಂದು ಅಡುಗೆನೂ ಮಾಡ್ಕೊಳಕ್ಕಾಗಲ್ಲ, ಒಂದು ಊಟನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಮೇಡಮ್ ಉಷಾರಾಣಿಯವರು, ಉಷಾರಾಣಿಯವರು ರಾಜವರ ಧರ್ಮಪತ್ನಿಯವರು. ಇವತ್ತು ಅವ್ರು ಏನು ಮಾಡಿದ್ರು, ರಾಜಣ್ಣವ್ರಿಗೆ ಧೈರ್ಯ ತುಂಬಿದ್ರು, ನೀವು ಹೆದರಬೇಡಿ, ಏನೇ ಬರಲಿ ಟೀಕೆ ಟಿಪ್ಪಣಿಗಳಿಗೆ ನಾವು ಕಿವಿ ಕೊಡೋದು ಬೇಡ, ನಾವು ಮಾಡ್ತಾ ಇರೋದು ಭಗವಂತನ ಸೇವೆ, ನಾವು ಯಾರೇ ಕಡಿಮೆ ಆಗಿ ದುಡ್ಡು ಕೊಟ್ಟರು ಕೂಡ ಕೈಯಿಂದ ಹಾಕೋಣ, ಮಾಡೋಣ, ನಮ್ಮ ಭಗವಂತ ಆಶೀರ್ವಾದ ಮಾಡ್ತಾನೆ, ಎಲ್ಲ ಮಕ್ಕಳು ಒಳ್ಳೇದು ಮಾಡ್ತಾನೆ ಅಂತೇಳಿ ರಾಜಣ್ಣವರು ಪತಿಯವರಿಗೆ ಅವರು ಹೇಳ್ಕೊಂಡು ಸಮಾಧಾನ ಮಾಡಿ ಧೈರ್ಯ ತುಂಬಿ ಈ ಕಾರ್ಯಕ್ಕೆ ಮುನ್ನಡಿಗೆ ತಂದು ನಿಲ್ಲಿಸಿದ್ರು. ಆಮೇಲೆ ಮೇಡಮ್ ಅವರು ನಾನು ಒಬ್ಬರೇ ಮಾಡಿದ್ರೆ ಆಗೋದಿಲ್ಲ ಈ ಕಾರ್ಯ ಅಂದ್ಬಿಟ್ಟು ನಮ್ಮ ನಾಗರಬಾವಿನಲ್ಲಿ ಸುಮಾರು ಜನ ಮಹಿಳೆಯರನ್ನ ಒಗ್ಗೂಡಿಸಿದ್ರು. ಮನೆ ಕೆಲಸ, ಆಫೀಸ್ ಕೆಲಸ, ಹೊರಗಡೆ ಕೆಲಸ, ಪತಿ ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೋಬೇಕು, ಅತ್ತೆಯರನ್ನು ನೋಡ್ಕೋಬೇಕು, ನಾದ್ನೀರು ನೋಡ್ಕೋಬೇಕು. ಇಷ್ಟು ಜನಗಳ ಮಧ್ಯೆ ಈ ಅದ್ದೂರಿ ಗಣೇಶೋತ್ಸವನ ಎರಡನೇ ವರ್ಷದ ಚೆನ್ನಾಗಿ ಮಾಡಬೇಕು ಅನ್ನೋದು ಧ್ಯೇಯ ಮೇಡಮ್ ಉಷಾರಾಣಿಯವರು. ಇದು ಸುಳ್ಳಲ್ಲ, ಇದು ಸತ್ಯವಾದಂಥ ವಿಷಯವಾಗಿರ್ತದೆ. ನಾವು ಕಣ್ಣಾರೆ ನೋಡಿರ್ತಕ್ಕಂಥ, ಕಣ್ಣಾರೆ ಪದಾಧಿಕಾರಿಗಳು ನೋಡಿದ್ದಾರೆ, ನಾಗರಬಾವಿ ಮಹಾಜನತೆ ನೋಡಿದ್ದಾರೆ. ಇವರು ಎಲ್ಲರನ್ನೂ ಕುಂಡಿಸ್ಕೊಂಡು ಇದಕ್ಕೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೀಟಿಂಗ್ ಮಾಡಿದ್ದಾರೆ.
ಇಪ್ಪತ್ತೈದು ಮೀಟಿಂಗ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಮಾಡೋದು, ಒಂದು ಬಟ್ಟೆ ತೊಟ್ಕೊಳೋದು, ಇಲ್ಲಿ ಬಂದು ಎಷ್ಟಾಗುತ್ತೋ ಭಕ್ತಾದಿಗಳ ಹತ್ರ ದಾನ ಪಡೆಯೋದು, ಅದನ್ನು ಮಾಡಿಕೊಂಡು ಹಿಂಗೇ ಮಾಡಬೇಕು, ಈ ಥರನೇ ಮಾಡಬೇಕು ಅಂತ ಇವತ್ತು ಅನ್ನದಾನಕ್ಕೆ ಮಂಜುನಾಥ್ ಅವ್ರು ಏನು ಮಾಡ್ತಾರೋ, ಪುಷ್ಪ ಮಂಜುನಾಥ್ ಉಷಾರಾಣಿಯವರೇ ಕಾರಣ. ಇದನ್ನು ಯಾರು ಇವತ್ತು ಅನ್ನ ತಿಂದಿದಾರೋ ನೋಡಿದಾರೋ ಅವರೆಲ್ಲರೂ ಸತ್ಯಾಸತ್ಯತೆ ಗೊತ್ತಾಗುತ್ತೆ. ನಾವು ಯಾರು ಉತ್ಪ್ರೇಕ್ಷೆಯಿಂದ ಮಾತಾಡ್ತಿರತಕ್ಕಂಥ ವಿಷಯ ಅಲ್ಲ ಇದು. ಅದೇ ಥರ ಮೇಡಮ್ ಅವರು ರಾಜಣ್ಣವ್ರಿಗೆ ಹೇಳಿದ್ರು, ನೀವು ಮಾಡಿ, ಏನಾರು ಅಕಸ್ಮಾತು ಜನಗಳು ಕೊಡೋದು ಕಡಿಮೆ ಆದರೆ ನಾವು ಸ್ವಂತ ದುಡ್ಡಿಂದ ಎಲ್ಲರ ಸಾಲ ಮಾಡಾದ್ರೂ ನಾವು ಕೊಟ್ಟು ಈ ಕಾರ್ಯಕ್ರಮನ ಅದ್ದೂರಿ ಮಾಡೋಣ, ಕಳಪೆ ಕಾರ್ಯಕ್ರಮ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇದರಲ್ಲಿ ಪ್ರತಿಯೊಂದು ಯಶಸ್ಸು ಕೂಡ ಉಷಾರಾಣಿಯವ್ರಿಗೆ ಸಲ್ಲಬೇಕು. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಮೂರನೇ ವರ್ಷದಲ್ಲಿ ಅವ್ರ ಕನಸು ಏನಿದೆ ಅದು ನನಸಾಗಲಿ, ಅದ್ದೂರಿಯಾಗಿ ಬರಲಿ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಪರವಾಗೂ ನಾಗರಬಾವಿಯ ಮಹಾಜನತೆ ಪರವಾಗೂ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಭಕ್ತಿಯಿಂದ ಪ್ರಾರ್ಥಿಸ್ಕೊಳ್ತೀವಿ. ನಮಸ್ಕಾರ.